ಹೆಸರು ಪ್ರತೀಕ್ಷಾ ಮಲ್ಲಪ್ಪ ಮರೆಗುದ್ದಿ. ನಾನು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಅಲಗೂರಿನಲ್ಲಿ 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಭಾರತದ ಶ್ರೇಷ್ಠ ಗಣಿತ ತಜ್ಞ ಶ್ರೀನಿವಾಸ್ ರಾಮಾನುಜನ್ ಅವರ ಜನ್ಮದಿನ ಮತ್ತು ರಾಷ್ಟ್ರೀಯ ಗಣಿತ ದಿನವಿರುವ ಕಾರಣ ನಾನು ಒಂದಿಷ್ಟು ಮಾಹಿತಿಯನ್ನು ಒದಗಿಸಿಕೊಡುತ್ತೇನೆ. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ನೋವಿನ ಕಥೆ ಇದ್ದೇ ಇರುತ್ತದೆ. ಹಾಗೆಯೇ ಆ ನೋವಿಗೆ ಸಾಧನೆಯು ಅಂತ್ಯವಾಗಿರುತ್ತದೆ. ಶ್ರೀನಿವಾಸ್ ರಾಮಾನುಜನ್ ಅಯ್ಯಂಗಾರ್ ಅವರು ವಿಶ್ವದ ಶ್ರೇಷ್ಠ ಗಣಿತ ತಜ್ಞರೆಂದು ಪ್ರಖ್ಯಾತರಾಗಿದ್ದಾರೆ. ಭಾರತದಲ್ಲಿ ಅವರ ಜನ್ಮದಿನ ಡಿಸೆಂಬರ್ 22ರಂದು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸುತ್ತಾರೆ. 2012ರಲ್ಲಿ ಅಂದಿನ ಪ್ರಧಾನಿಗಳಾದ ಮನಮೋಹನ್ ಸಿಂಗ್ ಖ್ಯಾತ ಮಹಾನ್ ವ್ಯಕ್ತಿಯ ಗೌರವಾರ್ಥವಾಗಿ ಈ ದಿನವನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಘೋಷಿಸಿದರು. ಶ್ರೀನಿವಾಸ್ ರಾಮಾನುಜನ್ ಅವರು 1887 ಡಿಸೆಂಬರ್ 22ರಂದು ತಮಿಳುನಾಡಿನ ಈರೋಡಿನಲ್ಲಿ ಜನಿಸಿದರು. ತಂದೆ ಕುಪ್ಪಸ್ವಾಮಿ, ತಾಯಿ ಕೋಮಲತಮ್ಮಳ. ಬಾಲ್ಯದಿಂದಲೇ ರಾಮಾನುಜನ್ ಅವರಿಗೆ ಗಣಿತ ನೆಚ್ಚಿನ ವಿಷಯವಾಗಿತ್ತು. ಶ್ರೀನಿವಾಸ್ ರಾಮಾನುಜನ್ ಅವರು ಸದಾಕಾಲ ಗಣಿತದ ಸೂತ್ರಗಳನ್ನು ಯೋಚಿಸುತ್ತಿದ್ದರು. ರಸ್ತೆ ಮೇಲೆ ಬಿದ್ದಿದ್ದ ಕಾಗದದ ತುಂಡಿನ ಮೇಲೂ ಗಣಿತದ ಸೂತ್ರಗಳನ್ನು ಬರೆಯುತ್ತಿದ್ದರು. ಪ್ರಖ್ಯಾತ ವಿಜ್ಞಾನಿಗಳಾದ ಜಿ.ಎಚ್. ಹಾರ್ಡಿ ಮತ್ತು ಕ್ಯಾಲೆ ಇವರುಗಳು ರಾಮಾನುಜನರ ಸೂತ್ರಗಳಿಂದ ಪ್ರಭಾವಂತರಾಗಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಲು ಹೇಳಿದರು. ಆಗ ಇವರು ಅವರ ಮಾತಿನಂತೆ ಲಂಡನ್ನಿನಲ್ಲಿ ಕೆಲವು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ಅನಾರೋಗ್ಯದಿಂದ ಭಾರತಕ್ಕೆ ಮರಳಿದರು. ಆಗ ಜಿ.ಎಚ್. ಹಾರ್ಡಿರವರು ಇವರನ್ನು ಭೇಟಿ ಮಾಡಲು ಬಂದಾಗ ಯಾರೋ ಇವರನ್ನು ಪ್ರಶ್ನೆ ಕೇಳಿದರು, ನಿಮ್ಮ ಗಾಡಿಯ ನಂಬರ್ ಎಷ್ಟು ಅಂತ. ಆಗ ಅವರು ಅದು ಸರಿಯಿಲ್ಲ, ಬೇಡ ಬಿಡಿ ಎಂದು ಹೇಳಿದರು. ರಾಮಾನುಜನ್ ಅವರು ಮರಳಿ ಕೇಳಿದಾಗ ಅವರು 1729 ಎಂದು ಹೇಳಿದರು. ಇದರಲ್ಲಿ ಏನು ವಿಶೇಷತೆ ಇದೆ ಎಂದು ಕೇಳಿದಾಗ ಅವರು ಅದರಲ್ಲಿ ಎರಡು ಸಂಖ್ಯೆಗಳ ಘನಗಳನ್ನು ಎರಡು ರೀತಿಯಲ್ಲಿ ಕೂಡಿಸಿ ಬರೆಯಬಹುದಾದ ಅತಿ ಚಿಕ್ಕ ಸಂಖ್ಯೆ ಎಂದು ತಟ್ಟನೆ ಹೇಳಿದರು. ಏಪ್ರಿಲ್ 26, 1920ರಂದು ತೀವ್ರವಾದ ಕ್ಷಯ ರೋಗದಿಂದ ಶ್ರೀನಿವಾಸ ರಾಮಾನುಜನರು ತೀರಿಕೊಂಡಾಗ ಅವರಿಗೆ 32 ವರ್ಷಗಳು ಮಾತ್ರವಾಗಿದ್ದವು. ಶ್ರೀನಿವಾಸ ರಾಮಾನುಜನರ ಸಹನೆ ಸಾಧನೆಗಳನ್ನು ಏನನ್ನಾದರೂ ಸಾಧಿಸುತ್ತೇನೆ ಎಂಬ ಹಂಬಲವಿರುವ ಯುವಕರಿಗೆ ಸದಾ ಸ್ಫೂರ್ತಿ ನೀಡುತ್ತದೆ ಎಂದು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.